ದಯವಿಟ್ಟು ಕಿರ್ಚಾಡಬೇಡಿ, ಮತ್ತೊಬ್ಬರಿಗೆ ನೂಕಬೇಡಿ.
ಸರ್, ನೀವು ಮೀಡಿಯಾದಲ್ಲಿ ಸ್ವಲ್ಪ ಆದ್ರೆ ದಯವಿಟ್ಟು ಹೋಗ್ಬಿಡಿ ಸರ್, ಪ್ಲೀಸ್.
ಸೊ ಎಸ್, ಮುಂದೆ ಆಗಿರೋರು ದಯಮಾಡಿ ಮೂವ್ ಮಾಡಿ ಮತ್ತೊಬ್ಬರಿಗೆ ಜಾಗ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸರ್, ನೀವು ಆ ಕಡೆಯಿಂದ ಬರ್ಬೇಕು, ನೀವು ಆ ಕಡೆಯಿಂದ ಬರ್ಬೇಕು. ಯಾವ್ದಾದ್ರು ಬಂದ್ಬಿಡಿ ಸರ್, ಈ ಕಡೆ ಬಂದ್ರೆ ಸ್ವಲ್ಪ ಜಾಗ ಬಿಡಿ.
ಕೈಲಿ ಕೈಲಿ.
ಅಯ್ಯೋ, ನೀನ್ ಇಟ್ಕೊಂಡ್ರೆ.
ಬ್ರೋ, ಇಟ್ಕೊಳ್ಳಿ.
And yes, ನಾವೆಲ್ಲರೂ ಇರುವಂತಹ ಈ ಒಂದು ವೇದಿಕೆ 4 ವರ್ಷ ಆದ ಮೇಲೆ ಮತ್ತೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸ್ಯಾಂಡಲ್ವುಡ್ನ ರೋಲಿಂಗ್ ಸ್ಟಾರ್ ಆಗಿರುವಂತಹ ಶ್ರೀ ಮುರಳಿ ಸರ್ ಅವರು ಎಲ್ಲ ಅಭಿಮಾನಿಗಳ ಜೊತೆಗೆ ಅವರ 42ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಸೊ ಈ ಒಂದು ಈವೆಂಟ್ ಇರೋದೇ, ಈ ಒಂದು ಅಕೇಶನ್ ಇರೋದೇ ಮುಖ್ಯವಾಗಿ ಅಭಿಮಾನಿಗಳಿಗೋಸ್ಕರ. ಸೊ ಹಾಗಾಗಿ ಇಲ್ಲಿ ಬಂದಿರುವಂತ ಎಲ್ಲ ಅಭಿಮಾನಿಗಳನ್ನು ಶ್ರೀ ಮುರಳಿ ಸರ್ ಮಾತಾಡಿಸ್ತಾರೆ. ಬಟ್ ನೀವು ದಯವಿಟ್ಟು ತಾಳ್ಮೆಯಿಂದ ಇರ್ಬೇಕು. ಒನ್ಸ್ ನಿಮ್ದು ವಿಶ್ ಅಂಡ್ ಫೋಟೋ ಆದ್ಮೇಲೆ ಬೇರೆಯವ್ರಿಗೆ ಮತ್ತೊಬ್ಬರಿಗೆ ಜಾಗ ಮಾಡ್ಕೊಡ್ಬೇಕು ಅಂತ ಎಲ್ಲರನ್ನು ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಹುಡುಗ ಒಂದು ಡೈಲಾಗ್ ಹೇಳ್ಬೇಕಂತ, ದಯವಿಟ್ಟು ಕೇಳ್ಬೇಕೆಲ್ರು. ರೆಡಿನಾ?
ರೆಡಿ. ನನ್ ಕಾಂತಿನಿ ನೋಡಕ್ಕೆ ತುಂಬಾ ಸಣ್ಣ, ನನ್ ಕಾಂತಿನಿ ನೋಡಕ್ಕೆ ತುಂಬಾ ಸಣ್ಣ, ಹ್ಯಾಪಿ ಮಾಡ್ತಾರೆ ಮುರಳಿ ಅಣ್ಣ.
ಓ ಬೋನ್ ಮೋನ್ ಮೋನ್ ಕೈ ಕೈ ಕೈ.
ಕಾಡಲ್ಲಿ ಗರ್ಜಿಸುತ್ತೆ ಟೈಗರು, ಕಾಡಲ್ಲಿ ಗರ್ಜಿಸುತ್ತೆ ಟೈಗರು. ಗಿಡದಲ್ಲಿ ಬಿಡುತ್ತೆ ಫ್ಲವರು, ಮುರಳಿ ಅಣ್ಣ tiger.
Thank you, thank you so much. It's okay, it's okay. So yes, ಎಲ್ಲರೂ ಒಬ್ಬರದ್ದು ಫೋಟೋ ವಿಶ್ ಆದ್ಮೇಲೆ ಮತ್ತೊಬ್ಬರಿಗೆ ಜಾಗ ಮಾಡ್ಕೊಡಿ. ಅಂಡ್ ಮುಂದೆ ತುಂಬಾ ಕನ್ಸಿಸ್ಟೆಂಟ್ ತರ ಮಾಡ್ಕೊಂಡಿದ್ದಾರೆ ಆ ಜಾಗನ, ಸ್ವಲ್ಪ ಬೇರೆಯವ್ರಿಗೂ ಕೂಡ ಜಾಗ ಮಾಡ್ಕೊಡಿ. ಒನ್ಸ್ ನಿಮ್ದು ವಿಶ್ ಅಂಡ್ ಫೋಟೋ ಆದ್ಮೇಲೆ ದಯವಿಟ್ಟು ಮತ್ತೊಬ್ಬರಿಗೆ ಜಾಗ ಮಾಡ್ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮ್ಯೂಸಿಕ್ ಪ್ಲೇ ಮಾಡಿ, ಮ್ಯೂಸಿಕ್. ಸ್ವಲ್ಪ ವಾಲ್ಯೂಮ್ ಅಪ್ ಮಾಡಿ.
ಏನ್ ಕಾಣ್ತಾನೆ ಇಲ್ಲ ಅಲ್ಲಿ.